ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Grow Your Money YouTube ಚಾನಲ್ನ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡೋಕೆ.
ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ QR code ಅಥವಾ ಬಾರ್ಕೋಡ್ ಸ್ಕ್ಯಾನರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನಿಮ್ಮ ಪ್ಲೇಸ್ಟೋರಿಂದ, QR code ಅಥವಾ ಬಾರ್ಕೋಡ್ ಸ್ಕ್ಯಾನರ್ ಅಂತ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಯಾವುದೇ ರೀತಿಯ ಬಾರ್ಕೋಡ್ ಅಥವಾ QR ಕೋಡನ್ನು ಸ್ಕ್ಯಾನ್ ಮಾಡ್ಬೋದು. ಈಗ ನೋಡಿ, ಇದು ನನ್ನ ಬುಕ್ ಇದೆ, ಆಬ್ಜೆಕ್ಟಿವ್ ಮೈಕ್ರೋಬಯಾಲಜಿ ಅಂತ ಬರ್ದಿರೋದು ನಾನೇ, ಅನಂತರಾಮ್. ಇದರಲ್ಲಿ ನೀವು ನೋಡ್ಬೋದು, ನನ್ನ ಬಾರ್ಕೋಡ್ ಸ್ಕ್ಯಾನ್ ಬುಕ್ಕಲ್ಲಿರೋ ಬಾರ್ಕೋಡ್ ಸ್ಕ್ಯಾನ್ನ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಈಗ ಅದು ಸ್ಕ್ಯಾನ್ ಆಗಿದೆ. ಇದರ ಬಗ್ಗೆ ನೀವು ಕಂಪ್ಲೀಟಾಗಿ ವೆಬ್ ಸರ್ಚ್ ಕೂಡ ಮಾಡ್ಬೋದು. ಪ್ರಾಡಕ್ಟ್ ಸರ್ಚ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಇದು ಇಂಟರ್ನೆಟ್ಟಿಗೆ ಹೋಗುತ್ತೆ. ಸೊ ಇದರಲ್ಲಿ ನಾನು ಇಮೇಜ್ ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಬಹುದು ನೀವು ಬೇಕಾದರೆ, ಮೊದಲನೇಗೇನೆ ನನ್ನ ಬುಕ್ಕೇ ಬಂದಿದೆ, ಆಬ್ಜೆಕ್ಟಿವ್ ಮೈಕ್ರೋಬಯಾಲಜಿ ಬೈ ಅನಂತರಾಮ ಅಂತ. ಸೊ ಈ ರೀತಿಯಾಗಿ ನೀವು ಬಾರ್ಕೋಡ್ ಅಥವಾ QR code scan use ಮಾಡಿಕೊಂಡು ಎಫೆಕ್ಟಿವ್ ಆಗಿ ಬೇರೆ ಬೇರೆ ಪ್ರಾಡಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ಮತ್ತೊಂದು ಇಂಪಾರ್ಟೆಂಟ್ ಆ್ಯಪ್ ಅಂದರೆ ಗೂಗಲ್ ಟ್ರಾನ್ಸ್ಲೇಟರ್ ಅಂತ. ಸಾಮಾನ್ಯವಾಗಿ ನೀವು ಎಲ್ಲಾದರೂ ಫಾರಿನ್ಗೆ ಹೋಗಿರ್ತೀರಾ, ಆಗ ನೀವು ಯಾವ್ದಾದ್ರು ಬೋರ್ಡ್ ನೋಡಿದಾಗ ಅದು ಫಾರಿನ್ ಲ್ಯಾಂಗ್ವೇಜಲ್ಲಿರುತ್ತೆ. ಚೈನೀಸ್ ಆಗಿರ್ಬೋದು, ಸ್ಪ್ಯಾನಿಷ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿದ್ದಾಗ ನೀವು ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಕ್ಯಾಮ್ರಾದಿಂದ ಆ ವರ್ಡ್ ಮೇಲೆ ನೀವು ಮೊಬೈಲ್ ಕ್ಯಾಮ್ರಾದಿಂದ ಆನ್ ಮಾಡಿ ಆ ವರ್ಡ್ ಮೇಲೆ ಇಟ್ಕೊಂಡ್ರೆ ಅದು ಟ್ರಾನ್ಸ್ಲೇಟ್ ಆಗಿ ನಿಮಗೆ ಏನಿದೆ ಅಂತ ತೋರಿಸುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಾನು ಚೈನೀಸ್ ಲ್ಯಾಂಗ್ವೇಜನ್ನು ಹೇಳ್ತಾ ಇದ್ದೀನಿ, ನನ್ನ ಮೊಬೈಲಲ್ಲಿ ಅದು ಇಂಗ್ಲೀಷ್ ಆಗಿ ಕನ್ವರ್ಟ್ ಆಗಿದೆ. ಈ ರೀತಿಯಾಗಿ ನೀವು ಸೆಕೆಂಡ್ ಟೈಪಲ್ಲಿ ಮೊಬೈಲ್ ಕ್ಯಾಮ್ರಾವನ್ನು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು. ಹಾಗೆಯೇ ಮತ್ತೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಅಂದರೆ ಕಲರ್ ಡಿಟೆಕ್ಟರ್ ಅಂತ. ಸ್ನೇಹಿತರೆ, ನೀವು ಮೊಬೈಲ್ ಕ್ಯಾಮ್ರಾನ ಕಲರ್ ಡಿಟೆಕ್ಟರ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ನೀವು ಯಾವುದಾದ್ರು ರೀತಿಯ ನಿಮಗೆ ಕೆಲವೊಂದ್ಸಲಿ ಮನೆ ಕಟ್ಟಬೇಕಾಗಿರುತ್ತೆ, ಹಾಗೆ ಯಾವ್ದಾರು ಕೆಲಸ ಮಾಡಬೇಕಾದ್ರೆ ನಿಮಗೆ ಕಲರ್ ಡಿಟೆಕ್ಟ್ ಮಾಡೋದು ಬರೋದಿಲ್ಲ. ಅಂಥ ಟೈಮಲ್ಲಿ ನೀವು ನಿಮಗೆ ಯಾವ ಪ್ರಾಡಕ್ಟ್ ಮೇಲೆ ಬೇಕೋ, ಯಾವ ಕಲರ್ ಬೇಕೋ ಅದರ ಮೇಲೆ ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿದಾಗ ಕಲರ್ ಡಿಟೆಕ್ಟ್ ಆಗಿ ಅದರ ಕೋಡು ಕೂಡ ಬರುತ್ತೆ. ಇದನ್ನು ನೀವು ಅಂಗಡಿಯವರಿಗೆ ತಿಳಿಸಿದರೆ ಎಕ್ಸಾಕ್ಟ್ ಅದೇ ರೀತಿಯ ಕಲರ್ ಬಣ್ಣವನ್ನು ನಿಮಗೆ ಕೊಡ್ತಾರೆ. ಇದರಿಂದ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಕೆಲವೊಂದ್ಸಲಿ ನೀವು ಕಲರ್ ಚೂಸ್ ಮಾಡಬೇಕಾದ್ರೆ. ಹಾಗೆ ಫ್ರೆಂಡ್ಸ್, ಮತ್ತೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಅಂದರೆ ಫೋಟೋ ಮ್ಯಾಥ್ ಅಂತ. ಇದು ನನಗೆ SLCಲೇ ಸಿಕ್ಕಿದರೆ ನಾನು ಇನ್ನೂ ಟಾಪರ್ ಆಗ್ತೀನಿ ಅನ್ನೋ ಗೊತ್ತಿಲ್ಲ. ಫೋಟೋ ಮ್ಯಾಥ್ ಅಂತ ಇದು ಇತ್ತೀಚೆಗೆ ಬಂದಿರೋ ಅಪ್ಲಿಕೇಶನು. ಈಗ ನೋಡಿ, ನನ್ನ ಹತ್ರ ಒಂದು ಪ್ರಾಬ್ಲಮ್ ಇದೆ, ಮ್ಯಾಥ್ಸ್ ಪ್ರಾಬ್ಲಮ್ಮು. ನನ್ನ ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಫೋಟೋ ಮ್ಯಾಥ್ ಅಪ್ಲಿಕೇಶನ್ ಅದ್ರ ಮೇಲೆ ಸ್ಕ್ಯಾನ್ ಮಾಡ್ತೀನಿ. ಈಗ ನೀವು ನೋಡ್ಬೋದು, ಅದು ಡೈರೆಕ್ಟಾಗಿ ಸ್ಕ್ಯಾನ್ ಆಯಿತು. ಇಲ್ಲಿ ಅದರ ಆನ್ಸರ್ ಆಗಲೇ ಬಂತು 59/80 ಅಂತ. ಹಾಗೆಯೇ ನೀವು ಅದನ್ನು ಹೇಗೆ ಪ್ರೊಸೀಜರ್ ಕೂಡ ನೋಡ್ಕೋಬೋದು, ಹೇಗೆ ಸಾಲ್ವ್ ಆಗಿದೆ ಅಂತ ಆನ್ಸರ್ ಕೂಡ ಇದೆ, 0.7375 ಅಂತ. ಈ ರೀತಿಯಾಗಿ ನೀವು ಫೋಟೋ ಮ್ಯಾಥಿಂದ ಅದರ ಮೇಲೆ ಸ್ಕ್ಯಾನ್ ಮಾಡೋದ್ರಿಂದ ಮ್ಯಾಥ್ಸ್ ಕೂಡ ಸಾಲ್ವ್ ಮಾಡ್ಬೋದು. ಹಾಗೆ ಮತ್ತೊಂದು ಅಪ್ಲಿಕೇಶನ್ ಅಂದರೆ ಕ್ಯಾಮ್ ಸ್ಕ್ಯಾನರ್ ಅಂತ. ಕ್ಯಾಮ್ ಸ್ಕ್ಯಾನರ್ ಕೂಡ ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್. ಈಗಾಗಲೇ ನೀವು ಯೂಸ್ ಮಾಡ್ತಿರ್ತೀರ. ಕ್ಯಾಮ್ ಸ್ಕ್ಯಾನರ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ನೀವು ಯಾವುದೇ ಇಮೇಜ್ ಮೇಲೆ ಹಾಗೆಯೇ ಯಾವುದೇ ಏನು ಸ್ಕ್ಯಾನ್ ಮಾಡ್ಬೇಕಂತಿರ್ತೀರೋ ಅದರ ಮೇಲೆ ಸ್ಕ್ಯಾನ್ ಮಾಡಿ ಕ್ಲೀನಾಗಿ ಅಲೈನ್ ಮಾಡಿಕೊಂಡು, ಇಲ್ಲಿ ಡಾಟ್ಸ್ ಕಾಣ್ತಿದೆಯಲ್ಲ, ಆ ಡಾಟ್ಸನ್ನು ಕ್ಲೀನಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಅಲೈನ್ ಮಾಡಿಕೊಂಡು ನೋಡಿ, ನಾನು ಅಲೈನ್ ಮಾಡ್ತಾಯಿದ್ದೀನಿ ಆ ಇಮೇಜ್ಗೆ. ಕರೆಕ್ಟಾಗಿ ಆ ಡಾಟ್ ಅಲೈನ್ ಮಾಡಿಕೊಂಡು ಓಕೆ ಅಂತ ಕ್ಲಿಕ್ ಮಾಡಿದರೆ ಅದು ಕ್ಲಿಯರಾಗಿ ಸ್ಕ್ಯಾನ್ ಆಗುತ್ತೆ. ನೋಡ್ಬೋದು ಇಲ್ಲಿ ನೀವು ಆ ಇಮೇಜ್ ಫುಲ್ ಕ್ಲಿಯರಾಗಿ ಸ್ಕ್ಯಾನ್ ಆಗುತ್ತೆ. ಈ ಆ್ಯಪ್ ಈಗಾಗಲೇ ಯೂಸ್ ಮಾಡ್ತಿರ್ತೀರ. ಸೊ ಇದನ್ನು ನೀವು ಬೇಕಾದರೆ ಸೇವ್ ಕೂಡ ಮಾಡ್ಕೋಬೋದು. ನೋಡ್ಬೋದು ಎಷ್ಟು ಕ್ಲಿಯರಾಗಿ ಇಮೇಜ್ ಬಂದಿದೆ ಅಂತ. ಫುಲ್ ಕ್ಲಿಯರಾಗಿ ರಿಯಲ್ ಪಿಕ್ಚರ್ ಬಂದಂಗೆ ಬಂದಿದೆ. ಇದು ಕ್ಯಾಮ್ ಸ್ಕ್ಯಾನರ್ನ ಉಪಯೋಗ ಸ್ನೇಹಿತರೆ. ಹಾಗೆಯೇ ಮತ್ತೊಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಅಂದರೆ ಟೆಕ್ಸ್ಟ್ ಫೇರಿ ಅಂತ. ಈ ಅಪ್ಲಿಕೇಶನಿಂದ ನೀವು ಇದು ಕ್ಯಾಮ್ ಸ್ಕ್ಯಾನ್ನಿಂದ ನೀವು ಸಾಮಾನ್ಯವಾಗಿ ಬರೀ ನೀವು ಏನಾರ ಇಮೇಜು ಹಾಗೆ ಯಾವ್ದಾರ ಡಾಕ್ಯುಮೆಂಟ್ಸನ್ನು ನೀವು ಜಸ್ಟ್ ಸ್ಕ್ಯಾನ್ ಮಾಡ್ಬೋದು. ಬಟ್ ಟೆಕ್ಸ್ಟ್ ಫೇರಿಂದ ನೀವು ಆ ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿರೋದನ್ನು ಎಡಿಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಇದು ತುಂಬ ಸ್ಟೂಡೆಂಟ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗಿರೋ ಅಪ್ಲಿಕೇಶನು. ಇದರಿಂದ ನೀವು ಯಾವುದಾದ್ರೂ ಒಂದು ವರ್ಡ್ಗಳನ್ನ ಹಾಗೆಯೇ ಯಾವ್ದಾದ್ರು ಪಾಂಪ್ಲೆಟ್ಗಳನ್ನ ಸ್ಕ್ಯಾನ್ ಮಾಡಿ ಅದನ್ನು ಎಡಿಟ್ ಕೂಡ ಮಾಡ್ಬೋದು. ನೋಡಿ, ಈಗ ನಾನು ಅದನ್ನು ಫೋಟೋ ತೆಗೆದು ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ನೋಡಿ, ಅದು ನೀವು ಇದರಲ್ಲಿ ಕ್ಯಾಮ್ ಸ್ಕ್ಯಾನ್ ಅಂತಲೇ ಅದೆಷ್ಟು ಬೇಕೋ ಅಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನೀಗ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಒಂದ್ಸಲಿ ಸೆಲೆಕ್ಟ್ ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿದೆ, how many columns ಅಂತ ತೋರಿಸಿದೆ, ಅದು ಫೇರಿ ಟೆಕ್ಸ್ಟ್ ಆಗಿ ಕನ್ವರ್ಟ್ ಆಗ್ತಿದೆ ಸ್ನೇಹಿತರೆ. ಈಗ ನೀವು ನೋಡ್ಬೋದು 70, 80, 90, 100% ಕಂಪ್ಲೀಟ್ ಆಯಿತು. 99% ಆಗಿದೆ, 100% ಕಂಪ್ಲೀಟ್ ಆಯಿತು. ಒಂದ್ಸಲಿ ಕಂಪ್ಲೀಟ್ ಆದಮೇಲೆ ಓಕೆ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ನೀವು ಏನು ಸ್ಕ್ಯಾನ್ ಮಾಡಿರ್ತೀರೋ ಅದು ವರ್ಡ್ ರೂಪದಲ್ಲಿ ಬರುತ್ತೆ ಸ್ನೇಹಿತರೆ. ಇದನ್ನು ನೀವು ಡೈರೆಕ್ಟಾಗಿ ಎಡಿಟ್ ಕೂಡ ಮಾಡ್ಕೋಬೋದು. ನೋಡಿ, ನಾನಲ್ಲಿ ಎಡಿಟ್ ಮಾಡ್ತಾ ಇದ್ದೀನಿ. ಆಬ್ಜೆಕ್ಟಿವ್ ಮೈಕ್ರೋಬಯಾಲಜಿ ಅಂತಿತ್ತು, ಅದನ್ನು ನಾನೀಗ ಎಡಿಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಫಾರ್ PG ಈ ರೀತಿಯಾಗಿ ಸಂಪೂರ್ಣವಾಗಿ ಅದು ಟೆಕ್ಸ್ಟಾಗಿ ಬರುತ್ತೆ ಸ್ನೇಹಿತರೆ. ಇದರಿಂದ ನೀವು ಯಾವುದೇ ದೊಡ್ಡ ದೊಡ್ಡ ಡಾಕ್ಯುಮೆಂಟನ್ನು ಮತ್ತೆ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಈ ಫೇರಿ ಟೆಕ್ಸ್ಟಿಂದ ಸ್ಕ್ಯಾನ್ ಮಾಡಿಕೊಂಡು ಆ ಡಾಕ್ಯುಮೆಂಟ್ನ ಡೈರೆಕ್ಟಾಗಿ ಎಡಿಟ್ ಮಾಡ್ಕೋಬೋದು ನಿಮ್ಗೆ ಹೆಂಗೆ ಬೇಕೋ ಹಾಗೆ. ಹಾಗೆ ಬೇಕಂದರೆ ಅದನ್ನು ಸೇವ್ ಕೂಡ ಮಾಡ್ಕೋಬೋದು PDF ರೂಪದಲ್ಲಿ. ಓಕೆ ಫ್ರೆಂಡ್ಸ್, ಇದೆಲ್ಲ ನಿಮ್ಮ ಮೊಬೈಲ್ ಕ್ಯಾಮ್ರಾನ ವಿವಿಧ ರೀತಿಯ ಉಪಯೋಗಗಳು. ಈ ಉಪಯೋಗಗಳನ್ನ ನೀವು ಪಡ್ಕೊಂಡು ನಿಮ್ಮ ಮೊಬೈಲ್ ಕ್ಯಾಮ್ರಾನ ಎಫೆಕ್ಟಿವ್ ಆಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಯೂಟ್ಯೂಬ್ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.
ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅನಂತರಾಮ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಬಿ ಮ್ಯಾಪಿಂದ ಹೇಗೆ ಹಣವನ್ನು ಗಳಿಸ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ಭಾರತ ಸರ್ಕಾರ ಬಿ ಮ್ಯಾಪನ್ನು ಅಭಿವೃದ್ಧಿಪಡಿಸಿದೆ. ಅದರ ಪ್ರಮೋಷನ್ಗೋಸ್ಕರ ಬಿ ಮ್ಯಾಪ್ ರೆಫರಲ್ ಪ್ರೋಗ್ರಾಮ್ ಅಂತ ಸ್ಟಾರ್ಟ್ ಮಾಡಿದೆ. ಇದರಿಂದ ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಬಿ ಮ್ಯಾಪನ್ನು ರೆಕಮೆಂಡ್ ಮಾಡೋದ್ರ ಮುಖಾಂತರ ನೀವು ಹಣವನ್ನು ಗಳಿಸ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇದು ನಮ್ಮ YouTube channel Grow Your Money ಅಂತ. ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣ್ತಿರೋ ಕೆಂಪು ಬಟನ್ ನೀವು ಕ್ಲಿಕ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ. ಬನ್ನಿ, ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ.
ಸ್ನೇಹಿತರೆ, ನೀವು ಬಿ ಮ್ಯಾಪ್ ರೆಫರಲ್ ಪ್ರೋಗ್ರಾಮಲ್ಲಿ ಭಾಗವಹಿಸಬೇಕಂದ್ರೆ ಮೊದಲು ನೀವು ನಿಮ್ಮ ಪ್ಲೇ
ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ Grow Your Money YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಇಂಕ್ವೈರ್ ಸ್ಕ್ರೀನ್ ಶೇರ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಈ ಆ್ಯಪ್ ಅಂತಂದರೆ, ಇದರಿಂದ ನೀವು ಬೇರೆಯವರ ಮೊಬೈಲ್ ಸ್ಕ್ರೀನ್ನ ನಿಮ್ಮ ಮೊಬೈಲಲ್ಲಿ ಆರಾಮಾಗಿ ನೋಡ್ಬೋದು. ಹಾಗೆಯೇ ನಿಮ್ಮ ಮೊಬೈಲ್ ಸ್ಕ್ರೀನ್ನ ಬೇರೆಯವರ ಮೊಬೈಲಲ್ಲೂ ಕೂಡ ನೋಡ್ಬೋದು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ YouTube channel Grow Your Money ಅಂತ. ನಮ್ಮ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗೆ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ.
ಸೊ ಫ್ರೆಂಡ್ಸ್, ಈಗಾಗಲೇ ನಾನು ಇಂಕ್ವೈರ್ ಸ್ಕ್ರೀನ್ ಶೇರ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಬನ್ನಿ ಈಗ ನೋಡೋಣ ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹಾಗೆ ಹೇಗೆ ಉಪಯೋಗಿಸೋದು ಅಂತ. ಅದಕ್ಕಿಂತ ಮುಂಚೆ ಮೊದಲು ನೀವು ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ನಾನು ಪ್ಲೇಸ್ಟೋರ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ಲೇಸ್ಟೋರ್ ಸರ್ಚಲ್ಲಿ